ಅದರಲ್ಲಿ ಎಷ್ಟು ಸುಳ್ಳಿದೆ ಅಂತ ನಾವು ನಾವ್ಯಾರು ಹೊಗಳಿಕೆಯನ್ನು ಕೇಳಿಕೊಳ್ಳುವಂಥ ವಿಶೇಷವಾಗಿ ನಾನು ನಾವೆಲ್ಲ ರಾಜಕಾರಣಿಗಳು ಅವರು ರಾಜಕಾರಣಿ ಪ್ಲಸ್ ಅದ ಕಾರಣ ನಾವೆಲ್ಲ ಇದನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಮೇಡಮ್ ಒಂದು ಸಣ್ಣ ಇನ್ ಇನ್ ಒಂದೆರಡು ಸಂಗತಿಗಳನ್ನು ಹೇಳಿದರು ಸಿನಿಮಾಗಳು ಬರ್ತವೆ ಅದರಲ್ಲಿ ಪೂರ್ತಿ ಒಂದು ರೀತಿ ಎಂಟರ್ಟೈನ್ಮೆಂಟೇ ಇರುತ್ತೆ ಸಿನಿಮಾಗಳು ಬರ್ತವೆ ಒಂದಷ್ಟು ಸಾಮಾಜಿಕ ವಿಚಾರಗಳ ಬಗ್ಗೆ ಅದನ್ನು ಲೋಕಾರ್ಪಣೆ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಒಂದಷ್ಟು ಇವತ್ತು ಸಿನಿಮಾಗಳು ಬರ್ತವೆ ಅದು ಹಲವರಿಗೆ ಅರ್ಥ ಆಗುತ್ತೆ ಹಲವರಿಗೆ ಅರ್ಥ ಆಗೋದಿಲ್ಲ ಇಂಥ ಸಿನಿಮಾಗಳು ಕೂಡ ಬರುವಂತ ನಾವು ಕಂಡಿದ್ದೀವಿ ಆದರೆ ಅವರು ಹೇಳಿದ್ದು ಇವತ್ತಿನ ಕಾಲಘಟ್ಟದಲ್ಲಿ ನಡೀತಾ ಇರುವಂತ ಒಂದು ಸಾಮಾಜಿಕವಾದಂಥ ಆ ಸಮಸ್ಯೆಯ ಬಗ್ಗೆ ಇದನ್ನು ಪ್ರೆಸೆಂಟೇಶನ್ ಮಾಡಿದ್ದೇನೆ ಅಂತ ಹೇಳ್ತೇನೆ ನಾವು ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಅಲ್ಲಲ್ಲಿ ಅಲ್ಲಲ್ಲಿ ಹೇಗೆ ನಡೀತದೆ ಹೇಗೆ ಒಂದು ಮಹಿಳೆಯೇ ಇಂಥ ವಿಚಾರಕ್ಕೆ ಸಣ್ಣ ಪೂರಕವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಯಾರು ಒಬ್ಬ ಶಿಕ್ಷಕಿಯಾಗಿ ಇಂಥ ಒಂದು ದೊಡ್ಡ ಅನಾಹುತದ ವಿರುದ್ಧ ಒಂದು ಬಹಳ ನುಗ್ಗುತ್ತಾರೆ ಇದನ್ನೆಲ್ಲವನ್ನು ಒಂದು ಸಣ್ಣ ಅದರ ಮೇಲೆ ನೋಟಕ್ಕೆ ನಾವು ನೋಡಲಿಕ್ಕೆ ನಮಗೆ ಅನ್ನಿಸ್ತದೆ ರಾಷನ್ ನನಗೆ ಅನಿಸ್ತಾ ಇರುವಂಥದ್ದು ಇವತ್ತು ನಮ್ಮ ಮಾಧ್ಯಮಗಳು ಹಿಂದೆ ಹೇಗಿತ್ತು ಹೇಳಿ ಹಿಂದೆ ಮಾಧ್ಯಮ ಅಂತ ಹೇಳಿದ್ರೆ ಒಂದು ಸಂಪರ್ಕ ವ್ಯವಸ್ಥೆ ಅಂತ ನಾನು ಮನೆಗೆ ಹೋಗಿ ಚಾಟ್ ಹುಡುಕು ಮಾತಾಡಿದ್ದೀನಿ ನಮ್ಮ ಸಂಪರ್ಕ ನಾವು ಮಾಡ್ತಾ ಇದ್ದೀವಿ ಅದರ ನಂತರ ಒಂದಷ್ಟು ಪ್ರಿಂಟ್ ಮೀಡಿಯಾ ಬಂತು ಪೇಪರು ಅದರಲ್ಲಿ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳುವಂಥ ಸಂಗತಿಗಳನ್ನು ಮಾಡ್ತಾ ಇದ್ದೀವಿ ಇನ್ನಷ್ಟು ಟೆಕ್ನಾಲಜಿಗಳು ಡೆವಲಪ್ ಆಯ್ತು ನೀವು ಟಿವಿ ಮತ್ತೊಂದು ಈ ರೀತಿ ಅದು ಬೆಳವಣಿಗೆ ಆಯ್ತು ಇವತ್ತು ಸೋಶಿಯಲ್ ಮೀಡಿಯಾಗು ಹಂತ ಹಂತವಾಗಿ ಎಲ್ಲಿದ್ದು ಮನುಷ್ಯ ಮನುಷ್ಯನೇ ಮಾತಾಡುವಂಥದ್ದಾಗಲಿಕ್ಕೆ ಮತ್ತು ಮೊಬೈಲ್ನಲ್ಲಿ ಮಾತಾಡೋದಕ್ಕೆ ಎಷ್ಟು ವ್ಯತ್ಯಾಸ ಇದೆ ಪ್ರಿಂಟ್ ಮೀಡಿಯಾ ಮತ್ತು ಈ ಸೆಕ್ಟರ್ ಮೀಡಿಯಾಗಳು ಒಂದು ಹಂತದಲ್ಲಿ ಬದಲಾವಣೆಯ ವೇಗ ಎಷ್ಟು ವೇಗವಾಗಿ ಹೋಗಿದೆ ಅಂತ ಹೇಳಿದ್ರೆ ಮನುಷ್ಯ ಮನುಷ್ಯನ ಬಗ್ಗೆ ಜಗತ್ತಿನ ಮೂಲೆ ಮೂಲೆ ವಿಚಾರವನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದು ಬರೀ ಸಂವಾದದಲ್ಲಿ ಆದರೆ ಸಿನಿಮಾದಂಥದ್ದು ಸಿನಿಮಾ ನೈಜತೆಯನ್ನು ಅಕ್ಷರಶಃ ಇನ್ಪ್ರಾಕ್ಟಿಕಲ್ ಆಗಿ ಜನರಿಗೆ ತಲುಪಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತದೆ ಇದರಿಂದಾಗಿ ಜಾಸ್ತಿ ವಿಚಾರಗಳು ಅತ್ಯಂತ ಸ್ಪಷ್ಟತೆಯಿಂದ ಇವತ್ತು ಜನರಿಗೆ ತಲುಪಬೇಕಾದ್ರೆ ಅದಕ್ಕೆ ಇವತ್ತು ಸಿನಿಮಾಗಳೇ ಒಂದು ದೊಡ್ಡ ಮಾಧ್ಯಮದಲ್ಲಿ ಅತ್ಯಂತ ಪ್ರಮುಖ ಹೆಜ್ಜೆಯನ್ನು ನೀಡುವಂಥದ್ದು ನಾನು ಭಾವಿಸ್ತಾ ಇದ್ದೀನಿ ಇಂಥ ಸಂದರ್ಭಗಳಲ್ಲಿ ಎಂಟರ್ಟೈನ್ಮೆಂಟ್ ಬೇಡ ಅಂತ ಹೇಳಿದ್ರು ಆದರೆ ಅಷ್ಟೇ ಅಷ್ಟೇ ಗಂಭೀರವಾದಂಥ ವಿಚಾರಗಳ ಬಗ್ಗೆ ಕೂಡ ಸಾಮಾನ್ಯ ಜನರಿಗೆ ಮನಮುಟ್ಟುವ ರೀತಿಯಲ್ಲಿ ಅದು ಹೋಗಬೇಕು ಅದು ಸಿನಿಮಾದ ಮುಖಾಂತರ ತೋರಿಸಿದ್ರೆ ಅವನಿಗೆ ಏನೋ ಇದರ ಬಗ್ಗೆ ಒಂದು ನಾನು ಚರ್ಚೆ ಮಾಡಬೇಕು ನಾನು ಇಂಥ ಒಂದು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ನನ್ನ ಪಾಲು ಏನು ಅಂತ ಹೇಳುವಂಥದ್ದನ್ನು ಅವನ್ನು ತಿಳ್ಕೊಳ್ಳುವಂಥ ಕೆಲಸ ಆಗುತ್ತೆ ಅಂತ ನಾನು ಇದ್ದೀನಿ ಇದ್ದೇನೆ ಪ್ರಿಯರಿಗೆ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಜಾಸ್ತಿ ನಾನು ಸಿನಿಮಾದ ಬಗ್ಗೆ ಮಾತಾಡೋಷ್ಟು ನನ್ನಲ್ಲಿ ಪರಿಜ್ಞಾನ ಇಲ್ಲ ಅದನ್ನು ನಿದ್ರ ಶ್ರೀನಾಥ ಮಾತಾಡ್ಬೋದು ನನಗೆ ಗೊತ್ತಿಲ್ಲ ವಿಶ್ವನಾಥ್ರು ಅದರ ಬಗ್ಗೆ ಸ್ವಲ್ಪ ಸಂಗತಿಗಳು ಗೊತ್ತಿರ್ಬೋದು ನಾನು ಹೆಚ್ಚೇನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಈ ಅಪರಿಚಿತ ಎಲ್ಲರಿಗೂ ಪರಿಚಯವಾಗಲಿ ಅಪರಿಚಿತ ಮುಖಾಂತರ ಒಂದು ವಿಚಾರವನ್ನು ಪರಿಚಯ ಮಾಡುವಂಥ ಒಂದು ವ್ಯವಸ್ಥೆಯನ್ನು ಗೀತ ಪ್ರಯೋಗ ಮಾಡಿದ್ದಾರೆ ಅಂತ ನಾನು ಕಳಿಸ್ತಾ ಇದ್ದೀನಿ ಅವರಿಗೆ ಶುಭವಾಗಲಿ ಅವರಿಗೆಲ್ಲರಿಗೂ ಶುಭವಾಗಲಿ ಶುಭ ಹಾರು ಮಾಡಿ ದಿನದಲ್ಲಿ ಚಿತ್ರ ಮುಖ್ಯ ಗೀತಿ ಹಾಗೂ ಎಲ್ಲ ವೇದಿಕೆ ಮುಂದೆ ಇಲ್ಲ ಎಲ್ಲ ಸಹೋದರ ಸಹೋದರಿ ಇದೆ ನನಗೆ ಟ್ರೈನ್ ಮಾಡಿದಾಗ ಒಳ್ಳೆ ಕಥೆ ಇದೆ ಸಾಮಾಜಿಕ ಕಳಕಳಿ ಇಲ್ವಾ ಸಮಾಜದಲ್ಲಿ ಏನು ಒಳ್ಳೆ ಕೆಟ್ಟದ್ದು ನಡೀತದೆ ಅದರ ಬಗ್ಗೆ ಗೀತಾ ಪ್ರಿಯರು ಒಂದು ಒಳ್ಳೆ ಚಿತ್ರವನ್ನು ಮಾಡಿದ್ದಾರೆ ಇದು ಜನರಿಗೆ ಮನೆ ಮನ ಹುಟ್ಟುತ್ತದೆ ಅಂತ ಹೇಳಿ ನನ್ನ ಭಾವನೆ ಇದು ಯಶಸ್ವಿಯಾಗಲಿ ಅಂತ ನಾನು ಈ ಚಿತ್ರದಂಡದವರಿಗೆ ಶುಭ ಹಾರೈಸಿ ತುಂಬಾ ಮಾತಾಡ್ಬೇಕು ಅಂತ ಅನ್ಕೊಂಡು ಅಭ್ಯಾಸ ಮಾಡ್ತಾ ಕಥೆ ನಿಕ್ಷನಾದಿ ಮನೋರಂಜನೆ ಚಿತ್ರರಂಗಕ್ಕೆ ಈ ಚಿತ್ರಗಳು ಪರಿಚಿತತೆ ಹಾಗೂ ಸಹಾಯವ ಚಿತ್ರರಂಗಕ್ಕೆ ಸಹಾಯ ಆಗಬೇಕು ಅವರ ಆಶಯಗಳು issues ತುಂಬಾ ಇದೆ ತುಂಬಾ ಸಾಮಾಜಿಕ ಒಂದು ಕರೆಕಲಿ ಅಂತಗಳೋ ತಿಗಳು ಸಿನಿಮಾಗಳ ಮಾಡಕ ಒಂದು ಬಹಳ ಆಸೆ ಇದೆ ಅಲ್ಲಿ ಎಲ್ಲಾ ಸಿನಿಮಾಗಳು ಅವರ ಅನುಕೂಲ ರೀತಿಯಲ್ಲಿ ಮುಂದುವರೆಯಿಂತ ಆಶಿಸುತ್ತಾ ಅರಸ್ತ ಈ ಒಂದು ಅಪರಿಸ್ಥಿತಿ ಭ್ರೂ ಹತ್ಯೆಯ ಬಗ್ಗೆ ತಗೊಂಡು ಬಂದಿದ್ದಾನೆ ಏನೇನು ಕಷ್ಟಗಳಿದೆ ಏನೇನು ಆಗಕ್ಕೆ ಅದನ್ನು ಚೆನ್ನಾಗಿ ಗೈಡ್ ಮಾಡ್ತಾಯಿದ್ದಾರೆ ಟ್ರೈನರ್ ಅಂತ ನಾನು ಹೇಳ್ಕೊಳ್ಳೋಕ್ಕೆ ನಾನು ಸಿನಿಮಾ ಮಾಡಿದ್ದೆ ನನಗೆ ಒಂದು ಸಂತೋಷ ಅಂದರೆ ಬಹುಶಃ ಕೋವಿಡ್ ಆದಮೇಲೆ ನಾನು ಮಾಡ್ತಿರೋ ಮೊದಲೇ ಸಿನಿಮಾ ಇದು ನಾಲ್ಕು ಐದು ವರ್ಷ ಆಯಿತು ಅದರ ಜೊತೆಗೆ ಮತ್ತೊಂದು ಸಂತೋಷ ಅಂದರೆ ಈ ಚಿತ್ರದಲ್ಲಿ ಭಾಳ ವರ್ಷದಿಂದ ನಾನು ಆಸೆ ಪಡ್ತಾ ಇದ್ದೇನೆ ನನ್ನ ಮಗ ಟೆಕ್ಕಿ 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 ತೆರಳು ಅಂತ ಏನು ಟೆಕ್ಕ ಅಂತ ಇದ್ದೆ ಅದು ಸಾಕು ಅಂದ್ಬಿಟ್ಟು ಈಗ ನನ್ನ ವೃತ್ತಿ ನಗನೆಯ ವೃತ್ತಿಗೆ ಬಂದಿದ್ದಾನೆ ಅದರಲ್ಲೂ ನಾನು ಅವನ ಜೊತೆ ಕೂತ್ಕೊಂಡು ಹಾಕೊಳ್ಬಾಗ ನಿಜವಾದ ಸಂತೋಷ ಆಯಿತು ಒಂದು ಮನೆಯ ವಾತಾವರಣದಲ್ಲಿ ಈ ಚಿತ್ರ ಒಂದು ಸಾಮಾನ್ಯವಾದ ಮನೆಯಲ್ಲಿ ಏನೇನು ಈ ಒಂದು ಭ್ರೂಣ ಹತ್ಯೆಯಲ್ಲಿ ಅದಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಯಾವ್ಯಾವ ರೀತಿ ಎದುರಿಸ್ತಾರೆ ಆಗುತ್ತೆ ಇದನ್ನು ಗಣೇಶ ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಅದನ್ನು ಕಥೆ ಮಾಡ್ತಿದ್ದಾರೆ ಆ ಹಾಗೆ ವಿಶ್ವನಾಥ್ ಇದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾ ಏನು ಮಾಡ್ಬೋದು ಚಿತ್ರ ಯಶಸ್ವಿಯಾಗಲಿ ಅಪರ ಜೊತೆ ಸದಾನಂದರು ಅವ್ರು ಹೇಳಿದಾಗ ಕರ್ನಾಟಕ ಜನಕ್ಕೆ ಚಿರ ಆಗಲಿ 実は、あなたはあなたの話を聞いています。